ಹಾಂ, ಹಲೋ. ಎನ್ಸೆ ಫೋನ್ ಎತ್ತಿದ್ಲೆ? ಹೌದು. ಕೊಟ್ಟಿಗೆ ಬದಿಗೆ ಹೋಯ್ದ್ಯಾ? ಹಾಂ, ಹಾಂ, ಹಾಂ. ಹಾಂ. ಅದೇ, ಹೌದಾ? ಹಾಂ, ಹಾಂ, ಹಾಂ. ಅಲ್ಲ, ಎನ್ಸು ಅಲ್ಲ, ಈಗ ಆಲೆಮನೆ ಹಬ್ಬಕ್ಕೆ ಹೊರಟಿದ್ಯಾ ನಂಗ? ಹೊಕ್ಕೋಪ ನಾಳೆ ಮಾಡಿದೆ ನಾನು, ಆವಾಗಿಂದ ಮಾಡ್ತಾ ಇದ್ದೆ. ಹಾಂ. ಯಲ್ಲಾಪುರದಲ್ಲಿ ಇದ್ಯಾ? ಹಾಂ. ಇದ್ರಾ? ಮನೇಲಿ ಇದ್ರಾ ಎಲ್ಲವೂ? ಹಾಂ. ಅಲ್ಲ, ಆಲೆಮನೆ ಹಬ್ಬಕ್ಕೆ ಹೋದ್ರಾ ಮತ್ತೆ? ಹಾಂ. ಅಲ್ಲ, ಕರ್ಡ್ಗೆ ತಗೊಂಡು ಹೋದಂಗೂ ಆತು, ಒಂದ್ಸಲ ಅತ್ತೆರ್ ನೋಡ್ಕೊಂಡು ಹೋದಂಗೂ ಆತೋಳಿ ಫೋನ್ ಮಾಡಿದೆ. ಏ ಹೇ. ಅಲ್ಲ, ಬ್ಯಾರೆ ಕರ್ಡ್ಗೆನೇ ಇಲ್ಯಾ? ಬ್ಯಾರೆ ಕರ್ಡ್ಗೆ ನೀ ನನಗೆ ತೇಶ್ ಕೊಡುದು ಬ್ಯಾಡ್ದೆ. ಥೋ. ಅದು ಅತ್ತೆರ್ಕೆ ಕರ್ಡ್ಗೆ ಮಾರೈತಿ. ಮೊನ್ನೆ ಮತ್ತೆ ಹೇಳಿದ್ದ. ಹೌದು, ಕಾರ್ಯಕ್ರಮಕ್ಕೂ ಬೈಂದ್ರಲ್ಲ ನಿಂಗ. ಹಿಂದೊಂದ್ ದಿವ್ಸ ನೆನ್ಪ್ಸಿದ್ದ ನೋಡು. ಅಪ್ಪನ ಮನೆ ಬದಿಗೆ ಯಾರೋ ಕೊಟ್ಟದ್ ಕರ್ಡ್ಗೆ ಇತ್ತಡ ಅದು. ಅದಕ್ಕೆ ಮತ್ತೊಂದ್ಸಲ ಫೋನ್ ಮಾಡು, ಇಲ್ಲ ತಾ ಮಾತಾಡ್ತೆ ಕೊಡು ಹೇಳಿ ಫೋನ್ ಮಾಡ್ಕೊಡು ಹೇಳ್ಕತ್ತಿದ್ರು. ಓಹೋ. ಥೋ, ಹಂಗೆ ಮಾಡಕೈತ್ಲಿ. ಅದೆಂತಕ್ಕಾದ್ರೂ ಹಾಕೊಟ್ರೋಳಿ ಅವರು. ಒಂದೇ ನಮ್ನಿ ಕರ್ಡ್ಗೆ ಆದ್ರೂ ಅವತ್ಲೆ ಮಾರೈತಿ. ಅದ್ರ ಮೇಲೆ ಅನ್ಸೋ ಬರ್ಕೊಂಡಿದ್ದಡ, ಹಂಗಾಗಿ ಅದು ಪಕ್ಕಾ ಗೊತ್ತಾವ್ತು ಅವರಿಗೆ. ಬ್ಯಾರೆ ಕರ್ಡ್ಗೆ ಬೇಡ. ಇಲ್ಲೇ, ಇಲ್ಲೇ, ಅದೇ ಕರ್ಡ್ಗೆ ಮಾರೈತಿ. ನೀ ಬಂದ್ಮೇಲೆ ಹೇಳು, ನಾ ಮನೆಗೆ ಬಂದೇ ತಗೊಂಡು ಹೋಗ್ತೆ, ಅದು ಅಪ್ಪುದಲ್ಲ ಅದು. ಹೌದು. ಬ್ಯಾರೆ ಕರ್ಡ್ಗೆ ಆದ್ರೆ ನಮ್ಮ ಮನೇಲಿ ಇದ್ದೆ, ಬೇಕಷ್ಟು ಕರ್ಡ್ಗೆ ಇದ್ದು. ಅದು ಅಪ್ಪನ ಮನೆ ಕರ್ಡ್ಗೆ, ಅಪ್ಪನ ಮನೆ ಬದಿಗೆ ನಾವು ಕೊಟ್ಟದ್ ಕರ್ಡ್ಗೆ ಅಂದ್ರೆ ಒಂಚೂರು ಜಾಸ್ತಿ ಇರ್ತಲಿ ಆಳು. ಹೌದು. <laughs> ಹಾಂ. ಅಲ್ಲ, ಹೊಕ್ಕೆ ಹೋಗ್ತೀಯ ಈಗ? ಹಾಂ.
ಹೌದಾ? ಆರಾಮಾಯ್ದು ಹಂಗಾರೆ. ಎಂತಕ್ಕೆ ಬೈಂದ್ರಿಲ್ಲ ಮೊನ್ನೆ? ಅದೇ ಹೇಳಿತ್ತು, ಅದೇ, ಹಾಂ, ಶೈಲಜಕ್ಕ ಹೇಳಿತ್ತು, ಆರಾಮಿಲ್ಲ, ಹಂಗಾಯೆ ಬಪ್ಪು ಸುಳ್ಳೋದು ಹೇಳಿತ್ತು. ಹಾಂ, ಈಗ ಆರಾಮಾಯ್ದ್ರ? ಅದೇ ಬಂದೋತಿ ಈಗ ನೋಡ್ಕೊಂಡು. ಹಾಂ, ಸಂಜಾತು, ಹೌದು. ಹಾಂ, ಎಲ್ಲ ಮುಗ್ಸಿಕ್ಕಿ ನಿಂಗ ಬಪ್ಪ ಅಲ್ದ ಒಬ್ಬವ. ಹಾಂ, ಅದೇ. ಅಡ್ಡಿಲ್ಲ. ಹಾಂ. ಬ್ಯಾಡ್ದೆ. ಹಾಂ, ಅದೇ ಕರ್ಡ್ಗೆ ಹಾಗೆ. ನಾ ತಗೊಂಡು ಹೋಯ್ಕಂಡ್ ಕಡೆ ನಾ ಬೈಸ್ಕತ್ತೆ ಅಲ್ಲಿ. ಇಲ್ಲಿ ಮತ್ತೊಂದು ದಿವ್ಸ ನೋಡುವ ಹಂಗಾರೆ. ಹಾಂ, ಹಂಗಾರೆ ನೀನು ತಯಾರಾಗು, ಹೋಯ್ ಬಪ್ಪ. ಕಡೆಗೆ ನಿನ್ನ ಅಲ್ಲೇ ಕ್ರಾಸಲ್ಲಿ ಬಿಟ್ರತ್ತಲೆ. ಅದೇ ಮುಗತ್ತಲೆ ಈಗ ಹಾಲು ಕರ್ದು ಆತೋಳಾದ್ರೆ. ಹಾಂ, ಬಂದೆ ಇನ್ನೊಂದು 10 ನಿಮಿಷ. ಹಾಂ, ಹಾಂ. ನೀ ನನಗೆ ಬೈಸ್ತೀಯ ಒಟುವ. ಹೌದು. ಈಗ ಎಷ್ಟು ಸಲ ಆತೋಳು? ಔತ್ಲೆ ಹೇಳಿ ಅದು, ಹಂಗೆ ಔತ್ಲೆ. ಥೋ. ಹಾಂ. ಅತ್ತೆರ ಕೈ ಫೋನ್ ಮಾಡ್ಕೊಡಕ್ಕೆ ಹೇಳ್ದಿದ್ರು, ಮಾಡಿದ್ನಿಲ್ಲೇ. ಬೈಸ್ಕತ್ತೆ ನೀನು ನೋಡಿ. ಇಲ್ಲಿ ಅದೇ ಕರ್ಡ್ಗೆ ಆಗವಡ, ಅದು ಎಷ್ಟು ದಿವಸ ಆತೋದು ಹೇಳ್ಕತ್ತಿದ್ರು ಅವ್ರು. ನೀನು ಕಾರ್ಯಕ್ರಮಕ್ಕೆ ಬಪ್ಪು ತಗೋ ಬಪ್ಪೆ, ಹೇಳಿದ್ದೆ ನಾನು ಹೇಳ್ಕೊಂಡು ಸುಮ್ಮಗೊಳಿಸ್ದೆ. ಇಂದ ಆಲೆ ಮನೆಗೆ ಹೋಪಕಾರ ತಗಬತ್ತೆ ಹೇಳಿಕ್ ಬೈಂದೆ ಈಗ. ಹೌದು. ಇಂದು ತಗೊಂಡೋಗದ್ರೆ ನನಗೆ ಇದ್ದು ಈಗ. ಹಾಂ. ಅಡ್ಡಿಲ್ಲ, ಎಂತಾರು ಹೇಳ್ತೆ. ಈಗ ಬಂದ ಕೂಡಲೇ, ಕರ್ಡ್ಗೆ ಬಂದ ಕೂಡಲೇ ನೀನೇ ಫೋನ್ ಮಾಡು ಮತ್ತೆ ಈಗ. ಹೌದು. ಅದೇ, ಅಡ್ಡಿಲ್ಲ. ಸರಿ ಹಂಗಾರೆ, ಹಾಂ. ರೆಡಿ ಆಗು ನೀ ಪಟ ಪಟನೆ. ಹಾಂ. ಆತಂಗಾರೆ. ಹಾಂ.